ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಇವತ್ತು ಒಂದು ಸುದ್ದಿ ಹೆಚ್ಚು ವೈರಲ್ ಆಗ್ತಿರುವಂಥದ್ದು, ಅಷ್ಟೇ ಹುಬ್ಬೇರಿಸುವಂತೆ ಮಾಡ್ತಿರುವಂಥದ್ದು, ಅದು Kamal Haasan ಅವರದು. Kamal Haasan ಅವರು ಕನ್ನಡದಲ್ಲಿ ಹ್ಯಾಟ್ರಿಕ್ ಹೀರೋ shivarajkumar ಅವರಿಗೆ ನಲವತ್ತು ವರ್ಷದ ಸಿನಿ ಜರ್ನಿಗೆ ಸಂಬಂಧಪಟ್ಟ ಹಾಗೆ ಒಂದು ವಿಶ್ ಮಾಡಿರುವಂಥದ್ದು. ಆ ವಿಶ್ ವಿಡಿಯೋದಲ್ಲಿ ಏನಿದೆ ಅಂತಂದರೆ, ತಮಿಳು ಮತ್ತು kannada ಮಿಶ್ರಿತ ಮಾತುಗಳಿದೆ, ಹಾಗೆಯೇ ಅಲ್ಲಲ್ಲಿ ಅಲ್ಲಲ್ಲಿ ಕನ್ನಡದ ಮಾತುಗಳಿದೆ. shivanna, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಹಾಗೆಯೇ ಆರೋಗ್ಯ ನೋಡಿಕೊಳ್ಳಿ, ನಾವು ನೀವು ಮತ್ತೆ ಮಾತಾಡೋಣ, ನಿಮ್ಮ ಐವತ್ತನೇ ವರ್ಷದ ಸಿನಿ ಜರ್ನಿ ಏನಿದೆ ಆವಾಗೂ ಕೂಡ ನಾನು ಇರ್ತೀನಿ, ನಿಮ್ಮ ಜೊತೆಗೆ ಮತ್ತೆ ಮಾತಾಡೋಣ, ಆವಾಗೂ ಮಾತಾಡೋಣ, ಒಟ್ಟಿಗೆ ಕೂತು ಮಾತಾಡೋಣ ಅನ್ನುವಂಥದ್ದು kannada ಪದಗಳನ್ನು ಹೇಳಿರುವಂಥದ್ದು. ಉಳಿದಂತೆ ತ ತಮಿಳಲ್ಲೇ ಹೇಳಿರುವಂಥದ್ದು, ಮಧ್ಯೆ ಮಧ್ಯೆ ಇಂಗ್ಲೀಷ್ ಬರುತ್ತೆ. ಏನು ಹೇಳಿದ್ದಂತಂದರೆ, ನಾನು ಮತ್ತು ರಾಜ್ಕುಮಾರ್ ಅವರು ಒಂದು ರೀತಿ ಏನಪ್ಪ ಅಂದರೆ ಅಣ್ಣ ತಮ್ಮ ಇದ್ದ ಹಾಗೆ ಒಂದೇ ಸಂಸ್ಥೆಯಿಂದ ಬಂದವರು. ಅದು ಎ ವಿ ಎಮ್ ಸಂಸ್ಥೆ, ಅದೇ ಬೇಡರ ಕಣ್ಣಪ್ಪ ಸಿನಿಮಾ ಅವ್ರದ್ದು ರಾಜ್ಕುಮಾರ್ ಅವ್ರದ್ರೆ ಇವರು ಕೂಡ ಇದೇ ಒಂದು ಸಂಸ್ಥೆಯಿಂದ ಬಂದಿದ್ದು ಅನ್ನೋದನ್ನು ಹೇಳ್ಕೊತಾರೆ. ಹಾಗೆ ನಾವು ಅಣ್ಣ ತಮ್ಮ ಇಬ್ಬರು, ಚಿಕ್ಕಪ್ಪ ನಾನು shivarajkumar ಅವರಿಗೆ ಅಂಥೇಳಿ ಈ ಥರದ ವಿಚಾರ ಹೇಳಿ, ನೀವು ಇನ್ನೂ ಸಿನಿಮಾಗಳನ್ನು ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನು ಮಾಡಬೇಕು, ಆರೋಗ್ಯವನ್ನು ನೋಡ್ಕೋಬೇಕು ಅಂಥೇಳಿ ವಿಶ್ ಮಾಡ್ತಾರೆ. ಇದೊಂದು ಇಂಟ್ರೆಸ್ಟಿಂಗ್ ವಿಚಾರ. ಇನ್ನು ಮೆಗಾಸ್ಟಾರ್ ಚಿರಂಜೀವಿ ಅವರು ಅವರು ಕೂಡ ಶಿವಣ್ಣನ ಒಂದು ಈ ಜರ್ನಿ ಏನಿದೆ ನಲವತ್ತು ವರ್ಷದ ಜರ್ನಿ, ಅದನ್ನು ಕೇಳಿ ಅದರ ಬಗ್ಗೆ ತಿಳ್ಕೊಂಡು ತುಂಬ ಆಶ್ಚರ್ಯಪಟ್ಟಿರುವಂಥದ್ದು. ಯಾಕಂದರೆ ನಲವತ್ತು ವರ್ಷ ಒಂದೇ ಇಂಡಸ್ಟ್ರಿಯಲ್ಲಿ ಬೆಳೆದು ಉಳಿದು ಇನ್ನೂ ರನ್ನಿಂಗಲ್ಲಿರುವಂಥದ್ದು ತುಂಬ ಅಪರೂಪ, ಹಾಗೆಯೇ ಅಷ್ಟೇ ವಿಶೇಷ ಅನಿಸುತ್ತೆ. ಸೊ ರಾಜ್ಕುಮಾರ್ ಅವರ ಫ್ಯಾಮ್ಲಿ ಜೊತೆಗೂ ತುಂಬ ಒಳ್ಳೆಯ ನಂಟಿದೆ. ಸೊ ನನ್ನ ಮತ್ತು ಅವರ ನಡುವಿನ ಬಾಂಧವ್ಯ ಏನಿದೆ ತುಂಬ ಚೆನ್ನಾಗಿದೆ. ಸೊ shivarajkumar, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅಷ್ಟರನ್ನೂ ನಾನು ನೋಡಿದ್ದೇನೆ, ಅವರು ತೋರಿಸುವಂಥ ಪ್ರೀತಿಯನ್ನು ಸ್ವೀಕರಿಸಿದ್ದೇನೆ. ಸೊ shivarajkumar ಒಬ್ಬರು ತಮ್ಮ ತಂದೆಯ ಒಂದು ಹಾಕಿಕೊಟ್ಟಂಥ ದಾರಿಯಲ್ಲಿ ನಡೆದು ತಮ್ಮದೇ ಆದ ಒಂದು ಹೊಸ ದಾರಿಯನ್ನು ಕಂಡುಕೊಂಡರು ಅನ್ನುವುದು ತುಂಬ ವಿಶೇಷವಾಗಿ ಇದೆ. ಸೊ ಹಾಗಾಗಿ ಇವ್ರಿಗೆ ನಲವತ್ತು ವರ್ಷದ ಈ ಒಂದು ಸಿನ ಸಿನಿ ಜರ್ನಿಗೆ ನನ್ನ ಶುಭ ಹಾರೈಕೆ ಅಂಥೇಳಿ ಚಿರಂಜೀವಿ ಹೇಳ್ತಾರೆ. ಹಾಗೆಯೇ ನಾಗಾರ್ಜುನ್ ಕೂಡ ಈ ಒಂದು ಸಂದರ್ಭದಲ್ಲಿ ಮಾತನಾಡಿರುವಂಥದ್ದು. ಸೊ ಅವರು ಒಟ್ಟಿಗೆ ಸಿನಿಮಾ ಮಾಡಿಲ್ಲ, ಆದರೆ ಆ್ಯಡ್ಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿರುವಂಥದ್ದು ಅದೊಂದು ವಿಶೇಷವಾದ ಅನುಭವ ಆಗಿತ್ತು ಶಿವಣ್ಣನ ಜೊತೆಗೆ ಅಂಥೇಳಿ ನಾಗಾರ್ಜುನ್ ಹೇಳ್ತಾರೆ.
ಈ ಒಂದು ನಲವತ್ತು ವರ್ಷದ ಜರ್ನಿ ಏನಿದೆಯಲ್ಲ ಇಂಡಸ್ಟ್ರಿಯಲ್ಲಿ, ಈ ಥರ ಯಾರಿಗೂ ಸಾಧ್ಯ ಆಗೋದೇ ಇಲ್ಲ. ಆದರೆ shivanna ಅದನ್ನು ಸಾಧಿಸಿದ್ದಾರೆ. ಒಂದು ಮೈಲ್ ಸ್ಟೋನ್ ಥರದ ಒಂದು ಸಾಧನೆ ಇದು. ಇದೇ ಥರ ಬೇರೆ ಬೇರೆ ಕಲಾವಿದರು ಕೂಡ ಸಾಧನೆ ಮಾಡಬೇಕು, ನಲವತ್ತು ವರ್ಷ ಉಳಿಬೇಕು ಇಂಡಸ್ಟ್ರಿಯಲ್ಲಿ ಅಂತೇಳಿ ಯೋಚನೆ ಮಾಡ್ತಾರೆ. shivanna ಅದರಲ್ಲಿ ವಿಶೇಷವಾಗಿ ಕಾಣ್ತಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಒಟ್ಟಿಗೆ ಸಿನಿಮಾ ಮಾಡೋಣ shivanna, ಇಲ್ಲಿವರೆಗೆ ನಾವು ಮಾಡಿಲ್ಲ ಅಂಥೇಳಿ ನಾಗಾರ್ಜುನ ಅವ್ರು ಹೇಳ್ಕೊತಾರೆ. ಇದೇ ಥರ shivarajkumar ಅವರ ಒಂದು ಈ ನಲವತ್ತು ವರ್ಷದ ಜರ್ನಿಗೆ ಸಂಬಂಧಪಟ್ಟ ಹಾಗೆ ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ, ಹಾಗೆಯೇ ಜೈಲರ್ ಚಿತ್ರದ ಡೈರೆಕ್ಟರ್ ನೆಲ್ಸನ್, ಜೊತೆಗೆ ವಿಜಯ್ ದೇವರಕೊಂಡ, ನಾನಿ, ದೇವಿ ಶ್ರೀ ಪ್ರಸಾದ್ ಇವರೆಲ್ಲ ಕೂಡ shivarajkumar ಅವರ ಈ ಒಂದು ವಿಶೇಷವಾದ ಜರ್ನಿಗೆ ತಮ್ಮದೇ ಆದ ಒಂದು ಶುಭ ಹಾರೈಕೆಯನ್ನು ತಿಳಿಸಿದ್ದಾರೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.